ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ five six three one two five. I S O ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ಸಾವಿರದ ಹದಿನೈದರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಟೂ ಡಿ ಪ್ಲ್ಯಾನಿಂಗ್ ಮತ್ತು ತ್ರೀ ಡಿ ಎಲಿವೇಶನ್ ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, three D walkthrough media, landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ five six three one two five. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎಂಟು ಆರು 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 ಒಂದು ಮೂರು ಮೂರು ಎರಡು.
ಬೆಂಗಳೂರಿನಿಂದ ಮನೆಗೆ ವಾಪಸ್ಸಾಗುತ್ತಿದ್ದ ಮಹಿಳೆ ಕತ್ತಿನಲ್ಲಿದ್ದ ಮಾಂಗಲ್ಯ ಸರಗಳ್ಳತನ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪೆರ್ಮಾಚನಹಳ್ಳಿ ಬಳಿ ತೋಟದಿಂದ ಬರುತ್ತಿದ್ದ ಮಹಿಳೆಯ ಸರಗಳ್ಳತನ ನಡೆಸಿದ ಬೆನ್ನಲ್ಲಿ ಚಿಂತಾಮಣಿ ನಗರದ ಮಾಳಪಲ್ಲಿಯ ಹೊಸ ಬಡಾವಣೆಯಲ್ಲಿ ಮನೆಗೆ ತೆರಳುತ್ತಿದ್ದ ಮಹಿಳೆಯನ್ನು ಬಡಾವಣೆಯ ಗಂಗಮ್ಮ ಗುಡಿಯ ಬಳಿ ಮಹಿಳೆಯನ್ನು ಅಡ್ಡಗಟ್ಟಿದ ಸರಗಳ್ಳರು ಮಹಿಳೆಯ ಕತ್ತಿನಲ್ಲಿದ್ದ ಸುಮಾರು ಅರವತ್ತೈದು ಗ್ರಾಂ ತೂಕದ ಚಿನ್ನದ ಸರವನ್ನು ಕಳ್ಳತನ ಮಾಡಿಕೊಂಡು ದ್ವಿಚಕ್ರ ವಾಹನದಲ್ಲಿ ಪರಾರಿಯಾದ ಘಟನೆ ಗುರುವಾರ ಸಂಜೆ ಸುಮಾರು ಐದು ಮೂವತ್ತು ಗಂಟೆ ಸಮಯದಲ್ಲಿ ನಡೆದಿದೆ. ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯ ಆನಂದರೆಡ್ಡಿ ಲೇಔಟ್ನಲ್ಲಿ ವಾಸವಾಗಿರುವ ಐವತ್ಮೂರು ವರ್ಷದ ರಮಾದೇವಿ ಕೋಂ ಶ್ರೀನಿವಾಸ ಮೂರ್ತಿ ಎಂಬುವರು ಬೆಂಗಳೂರಿನಲ್ಲಿರುವ ತನ್ನ ಮಗನ ಮನೆಗೆ ಹೋಗಿ ಗುರುವಾರ ಸಂಜೆ ಚಿಂತಾಮಣಿಗೆ ವಾಪಸ್ ಬಂದು ಬೆಂಗಳೂರು ರಸ್ತೆಯ ರಾಘವೇಂದ್ರ ಸ್ವಾಮಿ ದೇವಾಲಯದ ಬಳಿಯ ಬಸ್ ಸ್ಟಾಪ್ನಲ್ಲಿ ಬಸ್ ಇಳಿದು ಮಾಳಪ್ಪಲ್ಲಿಯ ಹೊಸ ಬಡಾವಣೆಯ ಮೂಲಕ ಮನೆಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಮನೆಯ ಸಮೀಪದಲ್ಲಿಯೇ ಸರಗಳ್ಳತನ ನಡೆಸಿದ್ದಾರೆ. ಬೈಕಿನಲ್ಲಿ ಹಿಂದ್ಗಡೆಯಿಂದ ಹೆಲ್ಮೆಟ್ ಮತ್ತು ಜರ್ಕಿನ್ ಧರಿಸಿಕೊಂಡು ಹುಡುಗರಂತೆ ಬೈಕ್ನಲ್ಲಿ ಬಂದ ಸರಗಳ್ಳರು ಇದರ ಪೈಕಿ ಹಿಂಬದಿಯ ಸವಾರ ಶ್ರೀನಿವಾಸಪುರ ಪಟ್ಟಣಕ್ಕೆ ಹೋಗುವ ರಸ್ತೆಯನ್ನು ಕೇಳಿದ ಬೈಕ್ ಸವಾರರು ಸ್ವಲ್ಪ ದೂರ ಹೋದ ನಂತರ ಬೈಕ್ ಮತ್ತೆ ನಿಲ್ಲಿಸಿಕೊಂಡಿದ್ದಾರೆ. ಅವರ ಸಮೀಪ ಮಹಿಳೆ ಬರುತ್ತಿದ್ದಂತೆ ಹಿಂಬದಿ ಸವಾರ ಬೈಕ್ ಇಳಿದವನು ಏಕಾಏಕಿ ಮಹಿಳೆಯ ಕತ್ತಿಗೆ ಕೈ ಹಾಕಿ ಆಕೆಯ ಕತ್ತಿನಲ್ಲಿದ್ದ ಸುಮಾರು ನಾಲ್ಕು ಲಕ್ಷ ರು ಬೆಲೆ ಬಾಳುವ ಅರವತ್ತೈದು ಗ್ರಾಂ ತೂಕದ ಚಿನ್ನದ ಸರವನ್ನು ಕ್ಷಣಾರ್ಧದಲ್ಲಿ ಕಸಿದುಕೊಂಡು ಕೋಲಾರ ರಸ್ತೆ ಮೂಲಕ ಪರಾರಿಯಾಗುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಸರಗಳ್ಳರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿನವರಾಗಿದ್ದು, ಮುಖ ಗುರುತು ಸಿಗದಂತೆ ತಲೆಗೆ ಹೆಲ್ಮೆಟ್ ಧರಿಸಿದ ಸರಗಳ್ಳರು ಸರಗಳ್ಳತನ ನಡೆಸಿದ ನಂತರ ಕ್ಷಣಾರ್ಧದಲ್ಲಿ ಬೈಕ್ನಲ್ಲಿ ಪರಾರಿಯಾಗಿದ್ದಾರೆ. ವಿಷಯ ತಿಳಿದುಕೊಳ್ಳಲೇ ಸ್ಥಳಕ್ಕೆ ಆಗಮಿಸಿದ ನಗರ ಠಾಣೆಯ ಪೊಲೀಸರು ಸಮೀಪದ ಸಿಸಿ ಕ್ಯಾಮೆರಾಗಳ ತಪಾಸಣೆಯ ಜೊತೆಗೆ ಆರೋಪಿಗಳ ಪತ್ತೆಗಾಗಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ನೇತೃತ್ವದಲ್ಲಿ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಮುಂದಾಳತ್ವದಲ್ಲಿ ಆರೋಪಿಗಳ ಪತ್ತೆಗೆ ಅಪರಾಧ ದಳದ ತಂಡವನ್ನು ಸಹ ರಚನೆ ಮಾಡಿದ್ದಾರೆ.
మాట్లాడండి.
నా పేరు రమాదేవి. బెంగళూరు నుంచి వస్తా అంటే
రాఘవేంద్ర దేవస్థానం దగ్గర.
రాఘవేంద్ర స్వామి దేవస్థానం దిగేసి పోతా అంటే ఇట్లా శ్రీనివాసపురం పోయే రోడ్డు యావది అని అడిగిరే, ఇట్లా పోతుంది అని చెప్తే మళ్ళీ వెళ్ళిపోయారు ఆ పక్కకే. మళ్ళీ నా వెంటనే వచ్చిందిను పెరుక్కొని పోయినారు. మా మాడపల్లి.
కాదు, వాళ్ళు ఎట్లు?
హెల్మెట్ వేసిండ్రి, హెల్మెట్ వేసిండ్రి, జర్కిన్ వేసిండ్రి, పెక్స్ వేసిండ్రి.
ఎంతసేపులో అయ్యిండేది నిన్న?
ఐదు ఐదున్నర ఐదున్నర
ఐదున్నర, ఐదు ఐదు ఇరవై, ఐదు నలభై.
మీరు యాడ ఉండేది?
మాడపల్లి.
మేము అక్కడ మాడపల్లిలో ఉండేది. స్కూల్ ఉంది చూడు, గవర్నమెంట్ స్కూల్, దాని వెనుక.
గవర్నమెంట్ స్కూల్ వెనక్కి.
మీరు వాళ్ళకి ఎవరన్నా గుర్తు పెడతారా? ఎవరని తెలుసు మీకు?
కాలేజీ పిల్లోళ్ళలాగా అట్లా ఉండారు, సన్నగా పొడుగా.
ఎన్ని జనాలు ఉంటారు వాళ్ళు?
ఇద్దరు.
ఎన్ని గ్రామ్ ఉండే?
గ్రా
అరవై ఐదు చెప్పు.
యా పక్క వెళ్ళిపోయారు కదా మొత్తం మళ్ళీ వాళ్ళు?
అరవై. మా ఇంటి పక్కే వెళ్ళిపోయారు.
కోలార్ రోడ్.
కోలార్.
మళ్ళీ మీరు ఏమన్నా ఎట్లా మీరు మీకు ఇదయ్యా మళ్ళీ ఎవరికి ఫోన్ చేసి?
పైన అక్కడ మాడి పైన ఇంక వాళ్ళు చూసి దొంగ దొంగ అని అరుస్తూ ఉండ్రి. చైన్ పీక్కుంటా ఉండారు. అయిపోతే నేను అయిపోతే ఇట్లా గట్టిగా పట్టుకో అంటే ఒక చేతిలో నాకు బ్యాగ్ ఉండింది, పట్టుకొని వాడు ఇక్కడ భుజం గట్టిగా అదిమేసా. అదిమేసి ఈ చేతిలో ఇట్లా ఇదనా నేను వదిలేస్తాను చెయ్యి వదిలేస్తానే అది పెరికేసింది.
పడిపోతుంది.
ఇక్కడ.
ఆహా.
ఉమ్.